ಓಕೆ, ಆಪರೇಷನ್ ಬುರುಡೆ ಗ್ಯಾಂಗ್ ಕಡೆ ಒಂದು ಕಡೆ ತನಿಖೆಗಳು ನಡೀತಾ ಇದೆ ರೋಶ್ನಿ. ಬಹಳ ಇಂಪಾರ್ಟೆಂಟ್ ಆಗಿ ಈಗ ಸೌಜನ್ಯ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ ರೋಶ್ನಿ. ನೋಡಿ, ಸೌಜನ್ಯ ವಿಚಾರ ಮುನ್ನೆಲೆಗೆ ಬರಬೇಕು.
ಹ್ಮ್
ಅದನ್ನ ಯಾವುದೇ ಕಾರಣಕ್ಕೂ ಈ ಆಪರೇಷನ್ ಬುರುಡೆ ಗ್ಯಾಂಗ್ ಮಾಡಿದಂತ ಎಡವಟ್ಟಿಂದ ಸೌಜನ್ಯ ಪ್ರಕರಣವನ್ನು ನಾವು ಸಾಯೋದಕ್ಕೆ ಬಿಡಬಾರ್ದು.
ಹ್ಮ್
ಏನಂತೀರಿ?
ಖಂಡಿತ.
ಯಾಕಂತಂದ್ರೆ ಇವರು ಹುಟ್ಟಿಸಿದಂತ ಅನನ್ಯ ಭಟ್ ಅನ್ನೋ ಪ್ರಕರಣ ಅದು ಸುಳ್ಳು ಪ್ರಕರಣ ಅನ್ನೋದು ಆಲ್ಮೋಸ್ಟ್ ಗೊತ್ತಾಗಿದೆ.
ಹ್ಮ್ ಸುಳ್ಳು ಗೊತ್ತಾಗಿದೆ.
ಅದಕ್ಕೆ 9% ಇಲ್ಲ, 100% ಪ್ರೂವ್ ಆಗಿದೆ.
ಹ್ಮ್ ಹೌದು.
ಇನ್ನು ಶವ ಹೂತಿಟ್ಟಂತ ಪ್ರಕರಣಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನಯ್ಯ ಒಂದಷ್ಟು ಸತ್ಯವನ್ನು ಒಪ್ಕೊಂಡಿದ್ದಾರಂತೆ.
ಹ್ಮ್
ಆದ್ರೆ ಮೇನ್ ಇವಾಗ ಸೌಜನ್ಯ ತಾಯಿ ದೂರು ಕೊಟ್ಟಿದ್ದಾರಂತೆ.
ಹ್ಮ್
ಸೌಜನ್ಯ ಪ್ರಕರಣ ಮುನ್ನೆಲೆಗೆ ಬರಬೇಕು ಅನ್ನೋದೇ ನಮ್ಮ ಆಸೆ.
ಎಸ್.
ಜಸ್ಟಿಸ್ ಫಾರ್ ಸೌಜನ್ಯ, ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅನ್ನೋದು ಕೂಡ ನಮ್ಮ ಆಸೆ. ಯಾಕೆ ಅಂದ್ರೆ ನೋಡಿ ರೋಶ್ನಿ ಅವರೇ, ಒಂದು ಕಡೆ ಹೈಕೋರ್ಟ್ ಆದೇಶ ಇದೆ ಸಂತೋಷ್ ರಾವ್ ನಿರಪರಾಧಿ ಅಂತ, ಮತ್ತೊಂದು ಕಡೆ ಯಾರ ಮೇಲೆ ಯಾರು ಪ್ರಭಾವಿ ವ್ಯಕ್ತಿಗಳು ಅನ್ನೋದ್ರ ಮೇಲೆ ಒಂದಷ್ಟು ಆರೋಪಗಳು ಕೇಳಿ ಬರ್ತಿತ್ತಲ್ಲ ಸೌಜನ್ಯ ಪ್ರಕರಣದಲ್ಲಿ, ಅವ್ರ ಪರವಾಗಿ ಸಾಕ್ಷಿಗಳಿವೆ.
ಹ್ಮ್ ಎಸ್. ಹ್ಮ್ ಹೌದು. ಹ್ಮ್ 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 ಹ್ಮ್
ಅವರೂ ಅಲ್ಲ, ಈ ಕಡೆ ಸಂತೋಷ್ ರಾವ್ ಅಲ್ಲ ಅಂದ್ಮೇಲೆ ಮಾಡಿದವ್ರು ಯಾರು ಅಲ್ವಾ?
ಹ್ಮ್ ಯಾರು? ಖಂಡಿತ
ದರ್ಶನ್ ಪ್ರಕರಣದಲ್ಲಿ ಇಂಟ್ರೆಸ್ಟ್ ತೋರಿಸಿದಂತ ಮಾನ್ಯ ರಾಜ್ಯ ಸರ್ಕಾರ ಸೌಜನ್ಯ ಪ್ರಕರಣದಲ್ಲಿ ಯಾಕೆ ಇಂಟ್ರೆಸ್ಟ್ ತೋರಿಸ್ತಿಲ್ಲ?
ಖಂಡಿತ ತೋರಿಸಿಲ್ಲ, ಝೀರೋ ಇಂಟ್ರೆಸ್ಟ್.
ಎಸ್, ತೋರಿಸ್ಲಿಲ್ಲ.
ಹ್ಮ್
ಯಾಕೆ ತೋರಿಸ್ಲಿಲ್ಲ? ಚಾನ್ಸ್ ಇತ್ತು, ಹೋಗ್ಬೋದಿತ್ತು, ಅವರ ತಾಯಿ ಮುಖಾಂತರನೇ ಹೋಗಿಸ್ಬೋದಿತ್ತು, ಯಾಕೆ?
ಹೋಗ್ಬೋದಿತ್ತು.
ಎಸ್, ಆದ್ರೆ ಈಗೇನಾಗ್ತಾ ಇದೆ, ಇವತ್ತಿನ ಡೆವಲಪ್ಮೆಂಟ್ಸ್ ಏನು ಬನ್ನಿ ನೋಡೋಣ. SIT ಅಂಗಳಕ್ಕೆ ಬಂದ ಸೌಜನ್ಯ ನಿಗೂಢ ಸಾವಿನ ಕೇಸ್. ಸೌಜನ್ಯ ನಿಗೂಢ ಸಾವಿನ ಬಗ್ಗೆ ದೂರು ನೀಡಿದ ತಾಯಿ ಕುಸುಮಾವತಿ. ಬೆಳ್ತಂಗಡಿ SIT ಕಚೇರಿಗೆ ಸೌಜನ್ಯ ತಾಯಿ ದೂರು ನೀಡಿದ್ದಾರೆ. ಮಾಧ್ಯಮಗಳ ಕಣ್ತಪ್ಪಿಸಿ ಬಂದು ದೂರು ನೀಡಿ ತೆರಳಿದೆ ಕುಟುಂಬ. ಯಾಕೆ ಮಾಧ್ಯಮಗಳ ಕಣ್ತಪ್ಪಿಸೋದು ಯಾಕೆ? ಯಾಕೆ ಮಾಧ್ಯಮಗಳ ಕಣ್ತಪ್ಪಿಸೋದು ಯಾಕೆ? SP ಸೈಮನ್ಗೆ ದೂರು ನೀಡಿದ್ದಾರಂತೆ ಸೌಜನ್ಯ ತಾಯಿ. ಮಾಧ್ಯಮಗಳ ಕಣ್ತಪ್ಪಿಸೋದು ಬೇಡ, ಮಾಧ್ಯಮಗಳ ಕಣ್ತಪ್ಪಿಸೋ ಅವಶ್ಯಕತೆ ಇಲ್ಲ. ಇಲ್ಲಿ ಸೌಜನ್ಯಳಿಗೋಸ್ಕರವೇ ಎಲ್ಲರೂ ನಿಂತಿದ್ದೇವೆ ನಾವು. ಸೌಜನ್ಯಗಳ ವಿಚಾರದಲ್ಲಿ ಯಾರು ರಾಜಿ ಆಗ್ತಾರೋ ರೆಬಲ್ TV ಮಾತ್ರ ರಾಜಿ ಆಗೋದಿಲ್ಲ. ಎಸ್ ರೋಶ್ನಿ, ಕರೆಕ್ಟಾ?
ಎಸ್, ಸಾಧ್ಯವೇ ಇಲ್ಲ ಬಿಡಿ, ಇದ್ರಲ್ಲಿ ನೋ compromise.
Yes, okay. SIT ಅಂಗಳಕ್ಕೆ ಬಂದ ಸೌಜನ್ಯ ನಿಗೂಢ ಸಾವಿನ ಕೇಸ್.
ಸೌಜನ್ಯ, ಎಸ್, ಇವತ್ತು ಸೌಜನ್ಯ ವಿಚಾರ ಮಾತಾಡ್ತಾ ಇದ್ದೀವಿ.
ಹ್ಮ್
ಇದೀಗ ಮತ್ತೊಮ್ಮೆ ಎಲ್ಲೋ ರೀಓಪನ್ ಆಗ್ತಾ ಇದೆ ಕೇಸು.
ಹ್ಮ್
ಏನ್ ಅನ್ನಿಸ್ತಾ ಇದೆ ಈ ಒಂದು ಸಂದರ್ಭದಲ್ಲಿ?
ಅಂದ್ರೆ ರೀಓಪನ್ ಇನ್ನೂ ಆಗಿಲ್ಲ, ಆಗೋ ಸಾಧ್ಯತೆ ದಟ್ಟವಾಗಿ ಕಾಣ್ತಾ ಇದೆ.
ಏನ್ ಹೇಳ್ಬೇಕು? ಆಗ್ಬಹುದಾ?
ಆಗ್ಬೇಕು ಅಂತ ನಾವು ಆಗಿದೆ ಅಂತ ಹೇಳಕ್ ಬರಲ್ಲ.
ಖಂಡಿತ ಆಗ್ಬೇಕು. ಹ್ಮ್ ಹ್ಮ್
ಯಾಕಂತಂದ್ರೆ ಇನ್ನು ದೂರ್ ಕೊಟ್ಟಿದ್ದಾರೆ. ಈಗ ಯಾಕೆ ದೂರ್ ಕೊಟ್ಟಿದ್ದಾರೆ ಅದನ್ನ ಮುಂದಿನ ಬ್ರೇಕಿಂಗ್ ಅನ್ನ ಅಥವಾ ಒಂದಷ್ಟು ಪಾಯಿಂಟ್ಸ್ ಗಳನ್ನ ನೋಡೋಣ.
ನೋಡ್ತಾ ಹೋಗೋಣ.
ಸೊ ಬಹಳ ಪ್ರಮುಖವಾಗಿ ದೂರ್ ಕೊಟ್ಟಿದ್ದಾರೆ.
ಹ್ಮ್
ಆಮೇಲೇನು, what next? ದೂರು ಸ್ವೀಕರಿಸಿ ಹಿಂಬರಹ ನೀಡಿದೆ SIT.
ಎಸ್, ಇಲ್ಲಿ SIT ಕೂಡ ಅದಕ್ಕೆ ಉತ್ತರವನ್ನ ಕೊಟ್ಟಿದೆ.
ಎಸ್, ದೂರಿನ ಅಂಶಗಳನ್ನ ತನಿಖೆ ವೇಳೆ ಪರಿಗಣಿಸುತ್ತೇವೆ, ಅರ್ಜಿ ಪರಿಶೀಲಿಸುತ್ತೇವೆ ಎಂದು ಎಸ್ಪಿ ಭರವಸೆ ಕೊಟ್ಟಿದ್ದಾರೆ. ಹಿಂಬರಹ ನೀಡಿ ಕಳುಹಿಸಿಕೊಟ್ಟಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಸೌಜನ್ಯ ತಾಯಿಯನ್ನ ಕಳಿಸಿಕೊಟ್ಟಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ದೂರು ಸ್ವೀಕರಿಸಿ ಹಿಂಬರಹ ನೀಡಿದ್ದಾರೆ ಎಸ್ಐಟಿ ಅವರು. ದೂರನ್ನ ಕೊಟ್ಟಿದ್ದಾರೆ ಸೌಜನ್ಯ ಅವರ ತಾಯಿ. ಹಾಗಾಗಿ ದೂರಿನ ಅಂಶಗಳನ್ನ ತನಿಖೆ ವೇಳೆ ಪರಿಗಣಿಸ್ತೀವಿ ಅಂತ ಹೇಳಿ ಒಂದು ಕಡೆ ಭರವಸೆ ಕೂಡ ಕೊಟ್ಟಿರುವಂತದ್ದು. ಅರ್ಜಿ ಎಲ್ಲವೂ ಪರಿಶೀಲನೆ ಮಾಡ್ತೀವಿ, ಇದಾದ ಬಳಿಕ ತನಿಖೆ ಬಹುಶಃ ಆರಂಭ ಆಗಬಹುದು ಏನೋ ಅನ್ನುವಂಥದ್ದೇ ಪ್ರಶ್ನೆ ಇಲ್ಲಿ.
ಎಸ್
ಸೌಜನ್ಯ ತಾಯಿಯನ್ನ ಭರವಸೆ ಕೊಟ್ಟು ಕಳಿಸ್ಕೊಟ್ಟಿದ್ದಾರಂತೆ ಎಸ್ಐಟಿ ಅಧಿಕಾರಿಗಳು.
ಎಸ್ ನೋಡಿ, ದೂರನ್ನು ಸ್ವೀಕರಿಸಿಕೊಂಡಿದ್ದಾರೆ ರೋಶ್ನಿ. ಇಲ್ಲಿ ದೂರನ್ನ ಸ್ವೀಕರಿಸಿಕೊಂಡಿದ್ದಾರೆ, ಇದು ವೆರಿ ಇಂಪಾರ್ಟೆಂಟ್.
ಇದೇ ಬಹು ಮುಖ್ಯವಾದದ್ದು ಅಂತ. ಎಸ್,
ನೀವು ಹೇಳ್ದಂಗೆ ಇದು ವೆರಿ ಇಂಪಾರ್ಟೆಂಟ್.
ಹಾ ನಿಜ.
ಎಸ್, ದೂರಿನ ಪ್ರತಿ ರೆಬೆಲ್ ಟಿವಿಗೆ ಲಭ್ಯವಾಗಿದೆ. ಅದರ ಪ್ರಿಂಟ್ಔಟ್ ಇದ್ರೆ ಕೊಡಿ ನನಗೊಂದು. ದೂರಿನ ಪ್ರತಿ ಲಭ್ಯವಾಗಿದೆ.
ಎಸ್,
ದೂರನ್ನ ಸ್ವೀಕರಿಸಿ ಹಿಂಬರಹ ನೀಡಿದ್ದಾರೆ SIT ಅಧಿಕಾರಿಗಳು. ನಾನು ಆ ದೂರಿನ ಪ್ರತಿಯಲ್ಲಿ ಏನಿದೆ ಅದನ್ನ ನಾನು ಓದ್ಬಿಡ್ತೇನೆ. ಪ್ರಿಂಟ್ ನನ್ನ ಕೈಗೆ ಸಿಗಲಿ, ಓದ್ತೀನಿ.
ಖಂಡಿತ. ಹ್ಮ್
ಆಮೇಲೆ SIT ಅದಕ್ಕೊಂದು ಹಿಂಬರಹ ಕಳಿಸಿದಾರಂತೆ, ಆಮೇಲೆ ಭರವಸೆಯನ್ನು ಕೂಡ ಕೊಟ್ಟಿದ್ದಾರಂತೆ.
ಹ್ಮ್
It's good.
Hmm
Okay, ಯಾರ ವಿರುದ್ಧ ಕೊಟ್ಟಿರೋದು?
ಹ್ಮ್
ಯಾರ ವಿರುದ್ಧ ಇಲ್ಲಿ ಸೌಜನ್ಯಳ ತಾಯಿ ಕುಸುಮಾವತಿ ದೂರನ್ನ ಕೊಟ್ಟಿದ್ದಾರೆ ಅನ್ನೋದು ಪ್ರಮುಖ ಆಗತ್ತೆ.
ಹ್ಮ್ ಹ್ಮ್ ಪ್ರಮುಖವಾಗುತ್ತೆ ಖಂಡಿತ.
ಅದಕ್ಕೂ ಮುಂಚಿತವಾಗಿ ನಾನು ಓದ್ತೀನಿ.
ಹ್ಮ್
ಅದಕ್ಕೂ ಮುಂಚಿತವಾಗಿ SIT ಅಂಗಳಕ್ಕೆ ಸೌಜನ್ಯ ಕೇಸ್ ಬಂದಿದೆ, ಅದರ ಗ್ರಾಫಿಕ್ ಪಾಯಿಂಟ್ಸ್ ಅನ್ನ ನೋಡೋಣ. ಎಸ್ ನೋಡಿ, ಸೌಜನ್ಯ ನಿಗೂಢ ಸಾವಿನ ಕೇಸ್ ಕೂಡ ಇದೀಗ SIT ಅಂಗಳಕ್ಕೆ ತಲುಪಿದೆ. ಸೌಜನ್ಯ ತಾಯಿ ಕಂಪ್ಲೇಂಟ್ ಕೊಡುವ ಮುಖೇನ SIT ಕಚೇರಿಗೆ ಬಂದು ದೂರು ನೀಡಿದ ಸೌಜನ್ಯ ತಾಯಿ ಕುಸುಮಾವತಿ ಸೌಜನ್ಯ ಮೃತದೇಹ ಬಗ್ಗೆ ಚಿನ್ನಯ್ಯ ಹೇಳಿದಂತ ಸ್ಫೋಟಕ ಮಾಹಿತಿಯ ಮೇರೆಗೆ ಯೂಟ್ಯೂಬ್ ಸಂದರ್ಶನದಲ್ಲಿ ರೋಶ್ನಿ ಈತ ಕೊಡುವಂತ ಹೇಳಿಕೆ ಯಾರು?
ಹ್ಮ್
ಚಿನ್ನಯ್ಯ.
ಚಿನ್ನ
ಅದರ ಆಧಾರದ ಮೇಲೆ ಸೌಜನ್ಯಳ ತಾಯಿ ಕೊಟ್ಟಿರುವಂತ ಪ್ರಕರಣ ಅಂದ್ರೆ ದೂರು.
ದೂರು. ಹ್ಮ್
ಯೂಟ್ಯೂಬ್ ಒಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಚಿನ್ನಯ್ಯ ಸೌಜನ್ಯಳ ಬಗ್ಗೆ ಸ್ಫೋಟಕ ಮಾಹಿತಿಯನ್ನ ಹಂಚಿಕೊಂಡಿದ್ದ.
ಹ್ಮ್
ಚಿನ್ನಯ್ಯನ ಹೇಳಿಕೆ ಬಗ್ಗೆ ವಿಚಾರಣೆ ಮಾಡುವಂತೆ ಕುಸುಮಾವತಿ ದೂರನ್ನ ಕೊಟ್ಟಿದ್ದಾರೆ. ಚಿನ್ನಯ್ಯ ಕೊಟ್ಟಿರುವಂತ ಹೇಳಿಕೆ ಬಗ್ಗೆ ನೀವು ತನಿಖೆಯನ್ನ ಮಾಡಿ,
ಹ್ಮ್
ತನಿಖೆಯನ್ನ ಮಾಡಿ. ಎಸ್, ಓಕೆ, ಒಳ್ಳೆ ವಿಚಾರ ಇದು.
ಹ್ಮ್
ಯಾಕಂತಂದ್ರೆ ನಿಮಗೆ ಗೊತ್ತಿದೆ, ಸೌಜನ್ಯ ಪ್ರಕರಣ ಹಳ್ಳ ಹಿಡಿದು ಹೋಗ್ತಾ ಇದೆ.
ಹ್ಮ್ ಹೌದು.
ಇವರೆಲ್ಲ ಕತೆ ಕಟ್ಟಿದ ಮೇಲೆ ಸೌಜನ್ಯ ಪ್ರಕರಣ ಎಲ್ಲಿಗೆ ಬಂದು ನಿಂತಿದೆ? ನಿಮ್ಮ ಅಭಿಪ್ರಾಯ ಏನು?
ನೋಡಿ ದಿವಿತ್, ಇಷ್ಟು ದಿನ ಎಲ್ಲರೂ ಕೂಡ ನಾವೇನ್ ಮಾತಾಡ್ತಾ ಇದ್ವಿ ಅಥವಾ ಜನ ಏನ್ ಹೇಳ್ತಾ ಇದ್ರು, ಯಾಕೆ ಈ ಸೌಜನ್ಯ ಕೇಸಲ್ಲಿ ಇಷ್ಟೊಂದು ಕೇರ್ಲೆಸ್ಸು, ಇಷ್ಟೊಂದು ನೆಗ್ಲೆಕ್ಟ್ ಯಾಕೆ?
ಹ್ಮ್ ಹ್ಮ್ ಎಸ್ ಹ್ಮ್
ಅದರ ಜೊತೆಗೆ ನಿಜವಾಗ್ಲೂ ಅವ್ರ ಫ್ಯಾಮಿಲಿ ಅವ್ರಿಗೇನೆ ಅಷ್ಟೊಂದು ಸ್ವಲ್ಪ ಕಾಳಜಿ ಇದ್ದಿದ್ರೆ ಅವ್ರ ಕಾನೂನು ಪರವಾಗಿ ಯಾಕೆ ಹೋರಾಡ್ತಾ ಇಲ್ಲ, ಯಾಕೆ ಅವರು ಒಂದು ಕಂಪ್ಲೇಂಟ್ ಕೊಡ್ತಾ ಇಲ್ಲ, ಯಾಕೆ ಅವ್ರು ಮುಂದೆ ಹೋಗ್ತಾ ಇಲ್ಲ, ಏನಾದ್ರೂ ಬೇರೆ ರೀತಿಯಾದಂತಹ ಒತ್ತಡ ಇದೆಯಾ, ಬೇರೆ ಏನಾದ್ರೂ ಅವ್ರಿಗೆ ಭಯ ಇದೆಯಾ ಏನಾದ್ರೂ ಮಾಡ್ತಾರೆ ಅಂತ, ಅಥವಾ ಬೇರೆ ರೀತಿ ಏನಾದ್ರೂ ಆಮಿಷ ಒಡ್ಡಿರುವಂತದ್ದು ಈ ರೀತಿ ಏನಾದ್ರೂ ಇದೆಯಾ, ಬಹಳಷ್ಟು ಪ್ರಶ್ನೆಗಳಿತ್ತು ಇಲ್ಲಿ.
ಹ್ಮ್ ಮೊರೆ ಹೋಗ್ಬೋದಿತ್ತು. ಹ್ಮ್ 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 ಹ್ಮ್
ಆದ್ರೆ ಇದೀಗ ಫೈನಲಿ ಮುಂದೆ ಬಂದಿದ್ದಾರೆ ಅಂತಂದ್ರೆ ಹೇಗೆ?
ನಿಮ್ ಡೌಟ್ ಏನು? ನಿಮ್ ಡೌಟ್ ಏನು?
ಅಲ್ಲ, ಇಷ್ಟು ದಿನ ಕೊಡದೇ ಇರುವಂತಹ ಕಂಪ್ಲೇಂಟ್ ಇವಾಗ ಯಾಕೆ ಸಡನ್ ಆಗಿ ಬಂದಿದ್ದಾರೆ ಅಂತ
ಯಾಕೆ ಅಂದ್ರೆ ಚಿನ್ನಯ್ಯ ಕೊಟ್ಟಿರುವಂತ ಹೇಳಿಕೆ.
ಚಿನ್ನಯ್ಯ ಕೊಟ್ಟಿರುವಂತಹ ಹೇಳಿಕೆ ಅಂತಂದ್ರೆ, ಈಗ ಚಿನ್ನಯ್ಯ ಕೊಟ್ಟಿರುವಂತಹ ಹೇಳಿಕೆಗಳು ಯಾವ್ದಾದ್ರೂ ನಿಜ ಅಂತ ನಮಗೆ ಹೊರನೋಟಕ್ಕಾದ್ರೂ ಗೊತ್ತಾಗ್ತಾ ಇದೆಯಾ?
Okay, yes, this is the point.
ಗೊತ್ತಾಗ್ತಾ ಇಲ್ಲ. ಇಲ್ಲಿ Almost ಚಿನ್ನಯ್ಯ ಹೇಳಿರೋದು ಎಲ್ಲ ಒಂದ್ ರೀತಿ 90% ಸುಳ್ಳು ಅಂತ ಗೊತ್ತಾಗ್ತಾ ಇದೆ.
ಸುಳ್ಳು ಅಂತ SIT ಹೇಳ್ತಾ ಇದೆ.
ಇನ್ನು ಕನ್ಫರ್ಮ್ ಇಲ್ಲ, ಆದ್ರೂ ಮುಂದಿನ ದಿನಗಳಲ್ಲಿ ಪ್ರೂವ್ ಆಗತ್ತೆ.
SIT ಒಂದಷ್ಟು ಮಾಹಿತಿಯನ್ನ ಆಲ್ರೆಡಿ ಬಿಟ್ಕೊಡ್ತಾ ಇದೆ ಮಾಧ್ಯಮ ವರದಿಗಾರರಿಗೆ.
ಹ್ಮ್ ಹ್ಮ್ ಬಿಟ್ಕೊಡ್ತಿದ್ದಾರೆ.
ಆದ್ರೆ ಅವರೇ ಅದನ್ನು ಅಧಿಕೃತವಾಗಿ ಹೇಳಿದ್ರೆ ಚೆನ್ನಾಗಿರುತ್ತೆ.
ಹ್ಮ್
ಆಮೇಲೆ ಈಗ ಆಗ್ತಿರೋ ಒಂದಷ್ಟು ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ, ಇಲ್ಲಿ ಚಿನ್ನಯ್ಯ ಆಗ್ಲಿ ಅಥವಾ ಸುಜಾತ ಆಗ್ಲಿ ಇವರೆಲ್ಲ ಒಂದಷ್ಟು ಫೇಲ್ಯೂರ್ ಹಂತಕ್ಕೆ ಬಂದು ನಿಂತು ಬಿಟ್ಟಿದ್ದಾರೆ ಅಂತ.
ಎಸ್ ಎಸ್
SIT ಇಂದ ಅಧಿಕೃತವಾಗಿ ಮಾಹಿತಿ ಬಂತು ಅಂತಂದ್ರೆ it's clear and done, it's done also.
hmm ನೋಡಿ, ಒಂದು ಕಡೆ ಈಗ ನೀವು ಹೇಳ್ತಾ ಇದ್ದೀರಾ SIT ಅಧಿಕಾರಿಗಳು ಎಲ್ಲೋ ಒಂದ್ ರೀತಿ ಮಾಹಿತಿ ಬಿಟ್ಕೊಡ್ತಿದ್ದಾರೆ ಅಂತ, ಮತ್ತೆ ಇವತ್ತು SIT ಅಧಿಕಾರಿಗಳೇ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಮನವಿ ಪತ್ರ ಸಲ್ಲಿಸ್ಕೊಂಡಿದ್ದಾರೆ.
Yes. Hmm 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 hmm
ಏನು ಅಂತಂದ್ರೆ, ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ ಬಿಟ್ಕೊಡ್ಬೇಡಿ, Dharmasthala ಕೇಸಲ್ಲೇ ಇರ್ಬೋದು ಅಥವಾ ಬೇರೆ ಯಾವುದೇ ಸದ್ಯಕ್ಕಿರುವಂತಹ ಬೆಳವಣಿಗೆ ಏನಿದೆ ಈ ಕೇಸಲ್ಲಿ ಯಾವುದೇ ರೀತಿಯ ಸ್ವಲ್ಪ ಮಾಹಿತಿಯನ್ನು ಬಿಟ್ಕೊಡೋದು ಬೇಡ.
hmm hmm ಕಾರಣ ಇದೆ ಅದಕ್ಕೆ.
ಏನ್ ಕಾರಣ ಇರ್ಬೋದು
ಕಾರಣ ಏನು ಅಂತಂದ್ರೆ ಮಾಹಿತಿಯನ್ನ ಬಿಟ್ಟು ಕೊಟ್ಟಷ್ಟು ಕೂಡ ಸಾಕ್ಷ್ಯನಾಶ ಆಗುವಂತ ಸಾಧ್ಯತೆ ಹೀಗೀಗೆ ಆಗ್ತಾ ಇದೆ.
ಆಗುವಂತೆ? ಎಸ್. ಹ್ಮ್ ಹ್ಮ್
ಒಂದು ವೇಳೆ SIT Chinnaiah ಪರವಾಗೇ ಇದ್ದು ಚಿನ್ನಯ್ಯ ಮಾಡಿರೋ ಆರೋಪದ ಮೇಲೆ ತನಿಖೆ ಮಾಡ್ತಾ ಇದ್ರೆ, ಯಾಕಂದ್ರೆ ಇದುವರೆಗೂ SIT ಕೂಡ ಹೇಳಿಲ್ಲ, ನಾವು ಚಿನ್ನಯ್ಯನನ್ನ ನೇರವಾಗಿ ಅಧಿಕೃತವಾಗಿ ಹೇಳಿಲ್ಲ, ನಾವೆಲ್ಲೆಲ್ಲೋ ಹುಡುಕಿ ಕಷ್ಟಪಟ್ಟು ಮಾಹಿತಿಯನ್ನ ಕಲೆ ಹಾಕಿರೋದು, ಆಯ್ತಾ, ಇನ್ಸೈಡ್ ಮಾಹಿತಿಯನ್ನ.
ಹ್ಮ್ ಹ್ಮ್ ಇನ್ಸೈಡ್ ಮಾಹಿತಿ ಎಲ್ಲ
SIT ಅಧಿಕೃತವಾಗಿ ಬಂದು ಚಿನ್ನಯ್ಯ ತಪ್ಪೊಪ್ಪಿಗೆ ಕೊಟ್ಟಿದ್ದಾರೆ, ಅದಕ್ಕೆ ನಾವು ಅವನ್ನ ಅರೆಸ್ಟ್ ಮಾಡಿದೀವಿ ಅಂತ ಹೇಳ್ತಿಲ್ಲ.
ಎಲ್ಲೂ ಹೇಳಿಲ್ಲ,
ಯಾರಿಗೊತ್ತು ಚಿನ್ನಯ್ಯ ಶವ ಹುತ್ತಿರೋದಕ್ಕೂ ಅವನನ್ನ ಅರೆಸ್ಟ್ ಮಾಡಿರಬಹುದು, ಹೇಳೋದಕ್ಕಾಗೋದಿಲ್ಲ.
ಮಾಡಿರಬಹುದು, ಮೇ ಬಿ
ಹೀಗಿದ್ದಾಗ ಯಾವುದೇ ಅಧಿಕೃತ ಮಾಹಿತಿ ಬರದೇ ಇದ್ದಾಗ, ಬಾರದೇ ಇದ್ದಾಗ ಒಂದಷ್ಟು ಕಾದು ನೋಡುವ ತಂತ್ರವನ್ನು ನಾವು ಕೂಡ ಮಾಡಬೇಕಾಗುತ್ತೆ.
ಮಾಡಬೇಕು. ಎಸ್.
ಕೊಡಿ, ತಂದು ಕೊಡಿ, ನೀವು ಇನ್ನೂ ಪ್ರಿಂಟ್ ತೆಗಿಲಿಲ್ವಾ? ಈಗ ಏನು ದೂರು ಕೊಟ್ಟಿದ್ದಾರೆ, ಇಷ್ಟು ಟೈಮ್ ಕೊಟ್ಟಿದ್ದೀವಿ ನಾವು ಪ್ರಿಂಟ್ ತೆಗಿಯೋಕೆ. ಸೌಜನ್ಯ ನಿಗೂಢ ಸಾವಿನ ಕೇಸ್ ಈಗ SIT ಅಂಗಳಕ್ಕೆ ಹೋಗಿರೋದ್ರಿಂದ
ಹ್ಮ್
ಏನು ದೂರನ್ನ ಕೊಟ್ಟಿದ್ದಾರೆ ಯಾರಿಗೆ ನೋಡಿ, ಅಲ್ಲಿ ಪ್ರಣವ್ ಮೊಹಾಂತಿ ಅಂತಿದೆ ಮುಖ್ಯಸ್ಥರು,
ಹೌದು, ಅಷ್ಟಲ್ಲೇ ಇದೆ.
ಆಯ್ತಾ, ಅಲ್ಲಿ ಒಂದಷ್ಟು ಮಾಹಿತಿಯನ್ನ ಬರೆದಿದ್ದಾರೆ.
ಹ್ಮ್
ರೆಡಿ ಆಗ್ಲಿಲ್ವಾ PCR? ಅವಾಗಿಂದ ಕೇಳ್ತಾ ಇದ್ದೀರಿ, ನೀವು ಹೇಳ್ಬೇಕಲ್ವಾ? ಹಿಂಬರಹ ನೀಡಿ ಕಳುಹಿಸಿಕೊಟ್ಟಂತ SIT ಅಧಿಕಾರಿಗಳು ತೆಗ್ದಿದ್ದಾರಂತಲ್ಲ, ಕೂಡ ಕೇಳಿ ಬೇಗ. ಮತ್ತೆ ಹ್ಞೂ ಅಂತ ಹೇಳಿದ್ರಲ್ಲ. ಓಕೆ, ಎಸ್, ಸೌಜನ್ಯ ಪ್ರಕರಣ ಓಪನ್ ಆದಷ್ಟು ಬಹಳ ಒಳ್ಳೇದು.
ಹ್ಮ್ ಹ್ಮ್
ಇರ್ಲಿ, ನೀವು ಅಲ್ಲಿ ಕೊಡ್ಲಿಲ್ಲ ಅಂದ್ರೆ ನಾನು ಇಲ್ಲಿ ನೋಡಿ ಹೇಳ್ತೀನಿ, ಬೇಡ ಅಂತ ಹೇಳಿ ಅವರಿಗೆ. ಅವಾಗಿಂದ ಟೈಮ್ ಕೊಡ್ತಾ ಇದ್ದೀನಿ ನಾನು.
ಓಕೆ, ಒಂದಷ್ಟು ಓಕೆ ತಗೊಂಡು ಬಂದಿದ್ದಾರೆ. ಒಂದಷ್ಟು ನಾನು ನಿಮಗೆ ಇಲ್ಲಿ ಹೇಳ್ತಾ ಹೋಗ್ತೀನಿ ಏನಾಯ್ತು ಅಂತೇಳಿ. ವಿಷಯ 2012 ಅಕ್ಟೋಬರ್ 9ರಂದು ರೋಶ್ನಿ, ಧರ್ಮಸ್ಥಳದಲ್ಲಿ ನನ್ನ ಮಗಳು ಕುಮಾರಿ ಸೌಜನ್ಯ ಭೀಕರ ಹಿಂಸೆ ಮತ್ತು ಬರ್ಬರ ಅತ್ಯಾಚಾರಕ್ಕೊಳಗಾಗಿ ಕೊನೆ ಹೆಸರು ಎಳೆದ್ಲು.
ಹ್ಮ್
ಎಸ್ಐಟಿಯು ತನಿಖೆಗೊಳಪಡಿಸಿರುವ ಚಿನ್ನಯ್ಯನಿಗೆ ಸೌಜನ್ಯಳ ಮೇಲೆ ನಡೆದ ಅಪರಾಧಗಳ ಬಗ್ಗೆ ತಿಳಿದಿರುವ ಕುರಿತು ಮಾನ್ಯರೇ, ದಿನಾಂಕ 9 ಅಕ್ಟೋಬರ್ 2012ರಂದು ಧರ್ಮಸ್ಥಳದಲ್ಲಿ ನನ್ನ ಮಗಳು ಕುಮಾರಿ ಸೌಜನ್ಯ 17 ವರ್ಷ ಆಕೆಗೆ ಭೀಕರ ಹಿಂಸೆ ಹಾಗೂ ಮೃಗೀಯವಾಗಿ ಅತ್ಯಾಚಾರಕ್ಕೆ ತುತ್ತಾಗಿ ಕೊಲೆಯಾದಳು.
ಹ್ಮ್ ಹ್ಮ್
2025ರಲ್ಲೂ ಪೊಲೀಸರು ನಿಜವಾದ ಅಪರಾಧಿಗಳನ್ನು ಗುರುತಿಸಿರುವುದಿಲ್ಲ. 2025 ಆಗ್ತಾ ಬರ್ತಾ ಇದೆ, ಆದರೆ ನಿಜವಾದ ಅಪರಾಧಿಗಳನ್ನು ಗುರುತಿಸುವುದಕ್ಕೆ ಸಾಧ್ಯವಾಗಿಲ್ಲ. ಸದ್ಯಕ್ಕೆ ಎಸ್ಐಟಿಯು ಚಿನ್ನಯ್ಯ ಎಂಬ ವ್ಯಕ್ತಿಯನ್ನ ವಶಕ್ಕೆ ಪಡೆದು ತನಿಖೆ ನಡೆಸ್ತಾ ಇದೆ.
ಹ್ಮ್ ಹ್ಮ್
ತುಂಬಾ ಕ್ಲಿಯರ್ ಆಗಿ ಹೇಳಿದ್ದಾರೆ ಇಲ್ಲಿ. ಹಲವಾರು ದಿನಗಳಿಂದ ಚಿನ್ನಯ್ಯನ ವಿಚಾರಣೆ ನಡೆಸುತ್ತಿರುವ ಎಸ್ಐಟಿಗೆ ಆತನ ಬಗ್ಗೆ ಮಾಹಿತಿಯನ್ನ ಈಗಾಗಲೇ ಪಡೆದಿರಬಹುದು. ಆತನ ಬಗ್ಗೆ ಅಂದ್ರೆ ಪಡೆದಿರಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದಾರೆ, ಈಗಾಗಲೇ ಪಡೆದಿರಬಹುದು.
ಬಹುಶಃ. ಹ್ಮ್ ಬಹುಶಃ. ಹ್ಮ್ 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 ಹ್ಮ್
ಓಕೆನಾ? ಈ ಚಿನ್ನಯ್ಯ
ಹ್ಮ್
ಎಂಬ ವ್ಯಕ್ತಿಯು ಮೃತದೇಹಗಳನ್ನ ವಿಲೇವಾರಿ ಮಾಡುತ್ತಿದ್ದ ವಿಷಯವು ಧರ್ಮಸ್ಥಳದ ಹಲವಾರು ಜನರಿಗೆ ತಿಳಿದಿದ್ದು.
ಹ್ಮ್
ನೋಡಿ, ಈಗಲೂ ಕೂಡ ಅವರ ಕಾನ್ಫಿಡೆನ್ಸ್ ನೋಡಿ.
ನೋಡಿ
ಇದೆಲ್ಲ ಸುಳ್ಳು ಅಂತ ಒಂದು ಕಡೆ ವೈರಲ್ ಆಗ್ತಾ ಇದೆ, ತಪ್ಪೊಪ್ಕೊಂಡಿದ್ದಾರೆ ಅಂತ ವೈರಲ್ ಆಗ್ತಾ ಇದೆ.
ಅಲ್ವಾ? ಆದ್ರೂ ನೋಡಿ FIR.
ಸುಜಾತ ಭಟ್ಟನವರು ಕೂಡ ಅನನ್ಯ ಭಟ್ಟನೋ ಸ್ಟೋರಿನ ಕ್ರಿಯೇಟ್ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ.
ಹಾ
ಆದ್ರೂ ಕೂಡ ಧರ್ಮಸ್ಥಳದ ಹಲವಾರು ಜನರಿಗೆ ತಿಳಿದಿದ್ದು ಅಂತ ಮೆನ್ಷನ್ ಮಾಡಿದ್ದಾರೆ. Not only Chinnaiah, ಇವರು ದೇಹಗಳನ್ನ ವಿಲೇವಾರಿ ಮಾಡ್ತಿದ್ದಂಥ ವಿಚಾರ ಧರ್ಮಸ್ಥಳದ ಹಲವಾರು ವ್ಯಕ್ತಿಗಳಿಗೆ, ನಾನು ಹೇಳ್ತಾ ಇಲ್ಲ, ಇಲ್ಲಿ ಕುಸುಮಾ ಅವರು ಕೊಟ್ಟಂತ ದೂರಿನ ಪ್ರತಿಯಲ್ಲಿದೆ.
ಹ್ಮ್ ಗೊತ್ತಿದೆ, ದೂರ ಪ್ರತಿಯಲ್ಲಿದೆ.
ಓಕೆನಾ? ಆಮೇಲೆ ಚಿನ್ನಯ್ಯ ಎಂಬ ವ್ಯಕ್ತಿಯ ಮೃತದೇಹಗಳನ್ನ ವಿಲೇವಾರಿ ಮಾಡುತ್ತಿದ್ದ ವಿಷಯವು ಧರ್ಮಸ್ಥಳದ ಹಲವಾರು ಜನರಿಗೆ ತಿಳಿದಿದ್ದು, ನನ್ನ ತಂದೆ ಮತ್ತು ಸಹೋದರನಿಗೂ ಈತನ ಕಸುಬಿನ ಬಗ್ಗೆ ಅರಿವಿತ್ತು.
ಹ್ಮ್
ಯಾರು ಹೇಳ್ತಾ ಇರೋದಿದು? ಕುಸುಮ, ಸೌಜನ್ಯಳ ತಾಯಿ.
ತಾಯಿ.
ನನ್ನ ತಂದೆ ಮತ್ತು ಸಹೋದರನಿಗೂ, ಸಹೋದರ ಯಾರು? ವಿಠಲ್ ಗೌಡ.
ಹ್ಮ್
ಈತನ ಕಸುಬಿನ ಬಗ್ಗೆ ಅರಿವಿತ್ತು. ನೋಡಿ, ಆ ಚಿನ್ನಯ್ಯ ಬಂದಾಗ ಈ ವಿಠಲ್ ಗೌಡನ, ಏಯ್ ನೀ ಚಿನ್ನಯ್ಯ ಅಲ್ವೇನೋ ಹೆಣಗಳನ್ನ ಹುಳ್ತಿದ್ದವನು ಅಂತೇಳಿ ಮಹೇಶ್ ಶೆಟ್ಟಿ ತಿಮ್ರೋಡಿಗೆ ಪರಿಚಯ ಮಾಡಿಸಿರೋದು.
ಹ್ಮ್ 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 Okay okay.
ಅರ್ಥ ಆಯ್ತಾ ನಿಮ್ಗೆ? Okay. ನಾವು ಇತ್ತೀಚೆಗೆ ಪಡೆದುಕೊಂಡ ಮಾಹಿತಿಯಂತೆ ಈ ಚಿನ್ನಯ್ಯನಿಗೆ ಸೌಜನ್ಯಳ ಮೇಲೆ ನಡೆದ ಅಪರಾಧಗಳ ಬಗ್ಗೆ ಜ್ಞಾನವಿದ್ದರೂ ಕೂಡ ಆ ವಿಷಯವನ್ನ ತನ್ನ ಲಿಖಿತ ದೂರಿನಲ್ಲಿ ಆತ ಎಲ್ಲಿಯೂ ಹೇಳಿರುವುದಿಲ್ಲ.
ಹ್ಮ್ ಹ್ಮ್
ನಿಮಗೆ ಹೆಂಗ್ ಗೊತ್ತು ಜ್ಞಾನ ಇದೆ ಅಂತ?
ಓ
ನನ್ನ ಪಾಯಿಂಟ್ ಹೆಂಗೊತ್ತು ಅಂತಂದ್ರೆ ಇವರು ಯೂಟ್ಯೂಬ್ನಲ್ಲಿ ಕೊಟ್ಟಿರುವಂತಹ ಹೇಳಿಕೆಯ ಆಧಾರದ ಮೇಲೆ ದೂರನ್ನ ಕೊಟ್ಟಿರಬಹುದು.
ಹೌದಲ್ಲ.
ಇರಲಿ.
ಹ್ಮ್ ಹ್ಮ್
ಆಮೇಲೆ ಆ ವಿಷಯವನ್ನು ತನ್ನ ಲಿಖಿತ ದೂರಿನಲ್ಲಿ ಆತ ಎಲ್ಲಿಯೂ ಕೂಡ ಹೇಳಿರುವುದಿಲ್ಲ.
ಹ್ಮ್.
ಈತ 2014